ಇದು ಮುಂಚೆ ಗದ್ದೆ ನಾವು ಈ ತರ ಉಳುಮೆ ಮಾಡಿ, ಎತ್ತಿನ ಉಳುಮೆ ಇಲ್ಲ ಆ ತರ ಎಲ್ಲ ಮಾಡಿ ಮ್ಯಾನುವಲ್ ಆಗಿ ಲೇಬರ್ಸ್ ಹಾಕಿ ಮಾಡ್ತಾ ಇದ್ವಿ. ಆದ್ರೆ ಮತ್ತೆ ಸ್ವಲ್ಪ ವರ್ಷ ಬಾಕಿ ಮಾಡಿದ್ವಿ, ಏನು ಮಾಡಿಲ್ಲ ಇದ್ರಲ್ಲಿ. ಆದ್ರೆ 2019 ಕೋವಿಡ್ ಯಾವಾಗ ಆಯ್ತು ಆವಾಗಿಂದ ಸ್ಟಾರ್ಟ್ ಮಾಡಿದ್ ನಾವು. ಈಗ ಈಗ ಎಲ್ಲ ಮಿಷನರಿ ಆಗಿದೆ, ಯಂತ್ರಧಾರೆ ಅಂತ ಒಂದು ಪ್ರೋಗ್ರಾಮ್ ಇದೆ, ಅದರಿಂದ ಸ್ಟಾರ್ಟ್ ಮಾಡಿದ್ದು. ಈಗ ಎಲ್ಲ ಲೋಕಲ್ ಗದ್ದೆದ್ದು ಕಂಪ್ಲೀಟ್ ಕೆಲಸ ಮಿಷಿನ್ ಅಲ್ಲೇ ಆಗ್ತಾ ಇದೆ. ನಾವು ಸಸಿ ಮಾಡಿ ಒಂದು ತಯಾರಿಸೋದು, ಮತ್ತೆ ಅದರದ್ದು ಡೈಲಿ ಮ್ಯಾನೇಜ್ಮೆಂಟ್, ನೀರು ನೋಡೋದು, ಅದು ಇದು, ಮತ್ತೆ ಅದಕ್ಕೆ ಗೊಬ್ಬರ ಕೊಡೋದು, ಅದೊಂದು ಬಿಟ್ರೆ ಬಾಕಿದ್ದೆಲ್ಲ ಕಂಪ್ಲೀಟ್ ಮಿಷನರಿ ಮಾಡ್ತಾ ಇದೀವಿ ಕಳೆದ 6 ವರ್ಷದಿಂದ.
ಹಾ ಹಾ
ಪ್ಲಾಂಟಿಂಗ್ ಇಂದ ಹಿಡಿದು ಹಾರ್ವೆಸ್ಟಿಂಗ್ ತನಕನು.
ಅಲ್ವಾ?
ಹೌದು.
ಅದನ್ನೆಲ್ಲ ಇವನೇ ನನ್ನ ಮಗ ಮನೆಯಲ್ಲಿ ಮನೆಗೆ ಬಂದು ಮನೆಯಿಂದ ಕೆಲಸ ಶುರು ಮಾಡಿದ ನಂತರ ಮಾಡ್ಲಿಕ್ಕೆ ಶುರು ಮಾಡಿದ್ದು.
ಅಲ್ವಾ?
ಮೊದಲು ನಾನು ಎತ್ತುಗಳಿಂದಲೇ ಮಾಡ್ತಿದ್ದೆ. ಇವನು ಬಂದು ಅದೆಲ್ಲ ಎತ್ತೆಲ್ಲ ಬೇಡ, ಮಿಷನ್ ಉಂಟು, ಮಿಷನ್ ಅಲ್ಲೇ ಮಾಡು ಅಂತೇಳಿ ಇವನೇ start.
ಒಳ್ಳೆ ಇದು ಅಂದ್ರೆ ಮ್ಯಾನುವಲ್ ಜನ ಸಿಗುದಿಲ್ಲ.
ಸಿಗುದಿಲ್ಲ, ನಾನೇ ಉಳ್ತಿದ್ದೆ.
ಜನ ಮತ್ತೆ ನಮ್ಗೆ ಇದು ವರ್ಕೌಟ್ ಆಗುತ್ತೆ. ಲೇಬರ್ ಇಂದ ಇದು ಗದ್ದೆ ಈಗ ಮೇಂಟೈನ್ ಮಾಡೋದು ತುಂಬಾ ಕಷ್ಟ.
ಹೌದು.
ನಾವು ಏನ್ ಫೆಸಿಲಿಟಿ ಇದೆ ಅದು ಇವಾಗ ಯೂಸ್ ಮಾಡ್ಬೇಕು. ನಮ್ಗೆ ಮನೆ ಖರ್ಚಿಗೆ ಆಗುತ್ತೆ, ಸ್ವಲ್ಪ ಸೇಲ್ ಆಗುತ್ತೆ. ಮತ್ತೆ ಬೈಹುಲ್ಲು ಮೇನ್. ನಮ್ಮ ಮನೇಲಿ 3 ದನ ಇದೆ, ಬೈಹುಲ್ಲು ಅದಕ್ಕೆ ಆಗುತ್ತೆ.
ಇದು ನಿಮ್ಮ ಇಲ್ಲಿ ಒಂದು ಪ್ರಶ್ನೆ ಕೇಳಬೇಕಾದ್ರೆ, ಈ ಗಡೆಗಲ್ಲಿದೆ ಅಲ್ಲ, ಇದರ ಮೇಲೆ ನೀವು ಹೋಗಿದ್ದೀರಾ ಎಷ್ಟು?
ಹೊರಗಿಂದ ತರಬೇಕಂತಿಲ್ಲ. ಹೌದು. ನಾನು ತುಂಬಾ ಸಲ ಹೋಗಿದ್ದೀನಿ ಸರ್.
ಅದು ಹೋದದಕ್ಕೆ ಲೆಕ್ಕ
ಲೆಕ್ಕ ಇಲ್ಲ.
ನೆನಪಿಲ್ಲ, ಒಂದು 10ಕ್ಕಿಂತ ಮೇಲೆ ಇರ್ಬೋದು.
ನೋಡಿ. ನೋಡಿ ವೀಕ್ಷಕರೇ, ಇನ್ನು ಯಾರಾದ್ರು ಬರುವವರಿದ್ದಾರೆ ಖಂಡಿತ ಈ ಗಡೆಕಲ್ಲಿನ ಮೇಲೆ ಹೋಗಿ ಅಲ್ಲಿಂದ ಈ ಒಂದು ಪ್ರದೇಶ ನೋಡಿ. ನೋಡಿ ಇಲ್ಲಿ ಎಂತ ಈ ಒಂದು ಸಣ್ಣ ಗದ್ದೆ ಕಾಣ್ತಾ ಇದೆ, ಮತ್ತೆ ಇದರ ಸುತ್ತ ಒಂದು ಅವರ ಕೃಷಿ ಕಾಣ್ತಾ ಇದೆ. ಅದನ್ನೊಮ್ಮೆ ನೀವು ನೋಡಿ, ಇದರ ಒಂದು ಚಂದವನ್ನು ನೀವು ಒಮ್ಮೆ ಇದು ಅಲ್ಲಿಂದ ನೋಡಿದ್ರೆ ಅದು ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಅಷ್ಟು ಎತ್ತರದಿಂದ ನೀವು ಒಂದು ಸೆಲ್ಫಿ ಎಲ್ಲ ತೆಗೆದ್ರೆ ಈ ಒಂದು ಇವರ ಕೃಷಿಗೆ ನಿಮ್ಮ ಒಂದು ಮೆಚ್ಚುಗೆ ಇರ್ಲಿ. ಸರ್, ನಿಮ್ಮ ಕೃಷಿಯನ್ನು ನಾವು ನೋಡುವ.
ಆಯ್ತು.
ನಮಸ್ಕಾರ ವೀಕ್ಷಕರೇ, Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಇವತ್ತು ಒಂದು ಪ್ರಕೃತಿಯ ಮಡಿಲಿನಲ್ಲಿ ಇರುವಂತಹ ಒಂದು ಸ್ವಚ್ಛವಾದ ಮತ್ತು ಪರಿಸರ ಒಂದು ಹಚ್ಚ ಹಸಿರಿನಿಂದ ಕೂಡಿದಂತಹ ಒಂದು ಊರಿಗೆ ಬಂದಿದ್ದೇನೆ ವೀಕ್ಷಕರೇ. ಆ ಊರು ಯಾವುದು ಅಂತ ಹೇಳಿದ್ರೆ ನಿಮ್ಗೆಲ್ಲ ಪರಿಚಯ ಇದ್ದಂತಹ ಊರು. ನೀವು ತುಂಬಾ ಸಲ ಬಂದು ಹೋಗಿರ್ಬೋದು, ನೋಡಿರ್ಬೋದು. ಆ ಒಂದು ಪ್ರದೇಶಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗ್ತೇನೆ ವೀಕ್ಷಕರೇ. ನೋಡಿ, ಇಲ್ಲಿ ನಾವು ಸುತ್ತ ಗ್ರೀನರಿ ನೋಡ್ತಾ ಇದ್ದೇವೆ. ಈ ಗ್ರೀನರಿಯ ಒಂದು ಸೊಬಗನ್ನು ಇನ್ನಷ್ಟು ಇಮ್ಮಡಿಗೊಳಿಸಲಿಕ್ಕೆ ಪ್ರವಾಸೋದ್ಯಮ ಇಲಾಖೆಯು ನಮಗೆ ಒಂದು ವ್ಯವಸ್ಥೆ ರೀತಿಯಲ್ಲಿ ಕಲ್ಪಿಸಿದಂತ ನೋಡಿ ಜಮಲಾಬಾದ್ ಗಡಾಯಿಕಲ್ಲು ಅದು ಕಾಣ್ತಾ ಇದೆ ನೋಡಿ. ಇದರ ಬುಡದಲ್ಲಿಯೇ ಇದೆ ಈ ನಮ್ಮ ಒಂದು ಇವತ್ತಿನ ಒಂದು ಕೃಷಿಯ ಒಂದು ಮಾಹಿತಿ. ನೋಡಿ, ಇದು ಗದ್ದೆ ನಿಮಗೆ ತೋರಿಸ್ತಾ ಇದ್ದೇನೆ. ಈ ಗದ್ದೆಗಳಲ್ಲಿ ಬೇಸಾಯ ಮಾಡಿ ಕ್ರಿಸ್ಟಲ್ ಮತ್ತು ಫ್ರಾನ್ಸಿಸ್ ಡಿಸೋಜ ನಮ್ಮ ಜೊತೆ ಇದ್ದಾರೆ. ಅವರನ್ನು ಇವತ್ತು ನಾವು ಭೇಟಿ ಮಾಡುವ. ಅವರ ಈ ಕೃಷಿ ಕಾರ್ಯ ಏನಿದೆ ಮತ್ತು ಅವರು ಯಾವುದೆಲ್ಲ ಇಲ್ಲಿ ಬೆಳೀತಾರೆ, ಅವರ ಒಂದು ಕೃಷಿಯಲ್ಲಿ ಸಾಧನೆ ಎಂಥದ್ದು, ಇದೆಲ್ಲವೂ ಇವತ್ತು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕಿದ್ದೇನೆ. ಬನ್ನಿ ವೀಕ್ಷಕರೇ, ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವ.
ಚಾನಲ್ನ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.
ಓಕೆ ನೀವು ಏನ್ ಮಾಡ್ತಿದ್ದೀರಿ ಸರ್?
ನಾನು ಆಕ್ಚುಲಿ MCom ಓದಿದ್ದು. ಇವಾಗ ನಾನು ಅಕ್ಸೆಂಚರ್ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಅಂದ್ರೆ ನಂಗೆ ಕಳೆದ ಒಂದು ಕೋವಿಡ್ ಒಂದು 6 ವರ್ಷ ಆಯ್ತು, ಎಲ್ಲ ವರ್ಕ್ ಫ್ರಮ್ ಹೋಮ್ ಇರೋದು. So ಮನೆಯಲ್ಲಿ ತಂದೆಗೆ ಸಪೋರ್ಟ್ ಮಾಡ್ತೀನಿ, ಅವ್ರು ಕೃಷಿ ಮಾಡ್ತಾ ಇದ್ದಾರೆ. ತಂದೆ, ತಾಯಿ, ಅಜ್ಜಿ ಎಲ್ಲ ಸೇರಿ ಕೃಷಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಜೊತೆಗೆ ವರ್ಕ್ ಫ್ರಮ್ ಹೋಮ್ ನನ್ನ ಕೆಲಸನೂ ಮಾಡ್ತಾ ಇದ್ದೀನಿ. ನಂಗೆ ಮಧ್ಯಾಹ್ನ ಸ್ಟಾರ್ಟ್ ಕೆಲಸ ಆಕ್ಚುಲಿ, ಮಧ್ಯಾಹ್ನದಿಂದ ನೈಟ್. ಬೆಳಗ್ಗೆ ನಂಗೆ ಟೈಮ್ ಸಿಗುತ್ತೆ, ವೀಕೆಂಡ್ ಟೈಮ್ ಸಿಗುತ್ತೆ. ಸೊ ಅದರಲ್ಲಿ ನಂಗೆ ಕೃಷಿಯಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ. ಅದಕ್ಕೆ ಜೊತೆ ಜೊತೆಗೆ ಎರಡು ಕೆಲಸ ಹೋಗ್ತಾ ಇದೆ, ಇವ್ರಿಗೆ ಹೆಲ್ಪ್ ಮಾಡಿದಂಗೆ ಆಗ್ತಾ ಇದೆ.
ಸರ್ ನಮಸ್ತೆ.
ನಮಸ್ತೆ.
ಇಲ್ಲಿ ನೀವು ಒಂದು ಕೃಷಿ ಮಾಡಿ ಜೀವನ ಮಾಡ್ತಾ ಇದ್ದೀರಿ ಅಲ್ವಾ ಸರ್?
ಹೌದು.
ಎಷ್ಟು ವರ್ಷದಿಂದ ಇದ್ದೀರಿ ಸರ್ ಇಲ್ಲಿ ನೀವು?
ನನಗೆ ಈಗ 64ನೇ ವರ್ಷ ನಡೀತಾ ಇದೆ. ನನ್ನ ತಂದೆ ಅಜ್ಜನ ಕಾಲದಿಂದಲೂ ನಾವು ಇಲ್ಲೇ ಇದ್ದೀವಿ. ಅಜ್ಜ, ತಂದೆ ಕೃಷಿಕರು. ಅಜ್ಜನ ನಾನು ನೋಡ್ಲಿಲ್ಲ, ತಂದೆಯಿಂದ ನನಗೆ ಸ್ಟಾರ್ಟ್. ಅಲ್ಲಿಂದ ನಾನೀಗ ಮುಂದುವರಿಸಿಕೊಂಡು ಕೃಷಿ ಮಾಡ್ತಾ ಇದ್ದೀನಿ.
ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಬೇಕಾದ್ರೆ, ಈ ಸಣ್ಣ ಒಂದು ವಯಸ್ಸಲ್ಲಿ ಮಕ್ಕಳಿಗೆ ಒಂದು ಊಟ ಕೊಡ್ಲಿಕ್ಕೆ ಚಂದಮಾಮನ್ನು ತೋರಿಸ್ತಾ ಇದ್ರು.
ಹೌದು.
ನಿಮ್ಗೆ ಏನಾದ್ರೂ ಈ ಗಡೈಗಲ್ಲು ತೋರಿಸಿ ಏನಾದ್ರೂ ನಿಮ್ಗೆ ಊಟ ಮಾಡಿಸಿದಿರ್ಬೋದಾ?
ಇರ್ಬೋದು, ಇರ್ಬೋದು, ಇರ್ಬೋದು.
ನೆನಪಿದೆ ನಿಮ್ಗೆ?
ನೆನಪಿದೆ.
ಅಲ್ವಾ?
ಹಾ.
ಯಾಕಂದ್ರೆ ಇಷ್ಟೊಂದು ಸುಂದರವಾದ ಒಂದು ಪ್ರವಾಸೋದ್ಯಮ ಇಲಾಖೆ ಅಂತ ಏನು ಗುರುತಿಸಿದಂತ ಒಂದು ಜಮಲಾಬಾದ್ ಗಡಾಯಿ ಕಲ್ಲು ಅಂತ ಈ ಕಲ್ಲಿನ ಬುಡದಲ್ಲಿ ನಿಮ್ಮ ಒಂದು ಮನೆ ಇದೆ, ನಿಮ್ಮ ಪರಿಸರ ಇದೆ, ನಿಮ್ಮ ಕೃಷಿ ಇದೆ.
ಹೌದು. ಮನೆ ಇದೆ. ಹೌದು.
ಇದರ ಬಗ್ಗೆ ನೀವು ಏನ್ ಹೇಳ್ತೀರಿ?
ಇದರ ಬಗ್ಗೆ ಇಲ್ಲೇ ಪ್ರವಾಸೋದ್ಯಮ ಇದಕ್ಕೆ ಗಡಾಯಿಕಲ್ಲಿಗೆ ಅಂತೇಳಿ ಬಂದವರು ಮೊದಲು ನಾನು ಚಿಕ್ಕ ಇರುವಾಗ ತುಂಬಾ ಇಲ್ಲಿ ಮನೆ ಲೆಕ್ಕದ ಮನೆ ಒಂದು 10-20 ಮನೆ ಇತ್ತು. ಆ ಸಮಯದಲ್ಲಿ ಗಡಾಯಿಕಲ್ಲಿ ಬಂದವರು ನಮ್ಮ ಮನೆಗೆ ಬಂದು ನೀರು ಕುಡಿದು ಬೊಂಡ ಪೆಕ್ಕು ಕುಡಿದು ಎಲ್ಲ ಹೋಗ್ತಿದ್ರು. ಅಂದಿನ ಆ ನೆನಪು ನನಗಿದೆ. ನನ್ನ ತಂದೆ ತೆಗೆದು ಕೊಡ್ತಿದ್ರು ಬೊಂಡ ಎಲ್ಲ. ಮತ್ತು ಇಲ್ಲಿ ಬಂದವರು ನಮ್ಮ ಮನೆಗೆ ಬಂದು ನೀರು ಕುಡಿಯದೆ ಹೋಗುತ್ತಿರ್ಲಿಲ್ಲ. ಇಲ್ಲಿ ಹತ್ತಿರದಲ್ಲಿ ಮನೆ ಇರುವುದು ನಮ್ದೇ ಇತ್ತು. ಹಾಗೆ ಅದು ಅನುಭವ ನನಗೆ ಇದೆ. ಆಮೇಲೆ ತುಂಬಾ ಪರಿಚಯದವರು ಎಲ್ಲೆಲ್ಲಿಂದ ಬಂದವರು ಪರಿಚಯದವರು ಮತ್ತೆ ಬಂದು ವರ್ಷಕ್ಕೊಮ್ಮೆ ಬಂದು, ಕಳೆದ ವರ್ಷ ಬಂದಿದ್ದೀನಿ ಇಲ್ಲಿ ನಿಮ್ಮ ಮನೆಗೆ ಬಂದು ನೀರು ಕುಡಿದು ಹೋಗಿದ್ದೀನಿ, ಊಟ ಮಾಡಿದ್ದೀನಿ ಅಂತ ಹೇಳ್ತಿದ್ರು. ಅದು ನೆನಪಿದೆ.
ಅಲ್ವಾ?
ಹೌದು.
ಓಕೆ ಓಕೆ. ಈಗ ನಿಮ್ಮ ಈ ಒಂದು ಗದ್ದೆಯಲ್ಲಿ ನೀವು ಭತ್ತ ಬೆಳೀತಾ ಇದ್ದೀರಿ ಅಲ್ವಾ?
ಹೌದು.
ಭತ್ತ ಎಲ್ಲ ಹೇಗೆ ಬರ್ತಾ ಇದೆ ಸರ್ ಇಲ್ಲಿ ಈಗ?
ಭತ್ತ ಮೊದಲು ನಾವು ಚಿಕ್ಕ ಇರುವಾಗ ಭತ್ತ ಮಾಡುವಾಗ ಆ ಸಮಯದಲ್ಲಿ ಈಗಿನ ತಳಿ ಹೈಬ್ರಿಡ್ ತಳಿ ಎಲ್ಲ ಇರ್ಲಿಲ್ಲ. ಹೆಚ್ಚೆಂದ್ರೆ ಎಕರೆಯಲ್ಲಿ ನಮ್ಗೆ 3-4 ಕ್ವಿಂಟಲ್ ಬರ್ತದೆ. ಈಗ ನಾವು ಮಾಡ್ತಿದ್ದೀವಿ. ಕಳೆದ ವರ್ಷ 13 ಕ್ವಿಂಟಲ್ ಆಗಿದೆ, ಈ ವರ್ಷ 17 ಕ್ವಿಂಟಲ್ ಆಗಿದೆ ಭತ್ತ. ವರ್ಷ ಪ್ರತಿ ಬೀಜ ಒಳ್ಳೆ ಬೀಜ ಸಿಕ್ಕಿದ್ರೆ ಯಾವುದು ಹೊಸ ತಳಿ ಬಂದಿದೆ ಅದನ್ನು ನಾವು ಮಾಡಿಕೊಂಡು ಬರ್ತಾ ಇದ್ದೀವಿ. ಒಳ್ಳೆ
ನಿಮ್ಗೆ ಮನೆಗೆ ಬೇಕಾದಷ್ಟು ಖರ್ಚಿಗೆ ನಿಮ್ಗೆ ಅಕ್ಕಿ ಆಗ್ತದೆ.
ಖರ್ಚಿಗೆ ಬೇಕಾದಷ್ಟು ಆಗಿ ನಾವು ಈ ವರ್ಷ 3 ಕ್ವಿಂಟಲ್ ಅಕ್ಕಿ ಮಾರಿದ್ದೀವಿ.
ಕೃಷ್ಣರವರೇ, ನಿಮ್ಮ ಇಲ್ಲಿಯ ಒಂದು ಕೃಷಿ ಏನಿದೆ, ಈ ಎಂಡ್ ಪಾಯಿಂಟಿಗೆ ಬಂದಿದ್ದೇವೆ. ಇಲ್ಲಿ ಏನೆಲ್ಲ ನೀವು ಬೆಳೀತೀರಿ, ಸ್ವಲ್ಪ ವಿವರ ಹೇಳಿ.
ಇಲ್ಲಿ ಮೇಜರ್ ಆಗಿ ಅಡಿಕೆನೆ, ಮತ್ತೆ ತೆಂಗು ಇದೆ ಬಾರ್ಡರ್ ಅಲ್ಲಿ.
ಹಾ
ಅಡಿಕೆಗೆ ಸ್ವಲ್ಪ ಕಾಳುಮೆಣಸು ಬಿಟ್ಟಿದೀವಿ ಇಲ್ಲಿ, ಇನ್ನು ಬಿಡ್ಬೇಕು ಆಕ್ಚುಲಿ.
ಹಾ
ಅಲ್ಲಿ ಬಿಟ್ಟಿದೀವಿ ಜಾಸ್ತಿ, ಇಲ್ಲಿ ಇನ್ನು ಸ್ವಲ್ಪ ರಿಗರಸ್ ಆಗಿ ಬಿಡ್ಬೇಕಾಗುತ್ತೆ.
ಹ್ಮ್
ಮತ್ತೆ ಒಂದು ಗದ್ದೆ ಮಾಡ್ತೀವಿ ಇಲ್ಲೇ ಪಕ್ಕದಲ್ಲಿದೆ, ಅದು ಮೇಜರ್ ಬೆಳೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ಸರ್ತಿ ಅಲ್ಲಿ ಹಳೆ ಗಿಡ ಇತ್ತು, ತುಂಬಾ ಏಜ್ ಆಗಿತ್ತು, ಒಂದು 35 ವರ್ಷ ತನಕ ಆಗಿತ್ತು.
ಹ್ಮ್
ಇಲ್ಲೇ ಮೇಲ್ಗಡೆ ಕಾಣಿಸ್ತಾ ಇದೆ, ಇಲ್ಲಿ ಸ್ವಲ್ಪ ಕೆಳಗಡೆ ಇದೆ.
ಹ್ಮ್ ನೀವು ಹಳೆ ಗಿಡ ಇತ್ತಾ ಇದರಲ್ಲಿ?
ಹೌದು, ಇದ್ರಲ್ಲಿ ಹಳೆ ಗಿಡ ಇತ್ತು, ಮಂಗಳ ವೆರೈಟಿ ಇತ್ತು.
ಹಾ ಹಾ
ಅದರಲ್ಲಿ ಅಂದ್ರೆ ತುಂಬಾ ಏಜ್ ಆಗಿತ್ತು, ಮತ್ತೆ ಇಡೀ ಕಂಗೆಲ್ಲ ಇತ್ತು.
ಹಾ
ಸೊ ಫಸಲು ಕಮ್ಮಿ ಆಗಿತ್ತು, ಕೆಲಸನೇ ಜಾಸ್ತಿ ಆಗ್ತಾ ಇತ್ತು. ಅದಕ್ಕೆ ಹೊಸ ವೆರೈಟಿ ಮಾಡೋಣ, ನ್ಯೂ ಪ್ಲಾಂಟೇಶನ್ ಮಾಡೋಣ ಅಂತ ಆ ಪ್ಲಾನ್ ಅಲ್ಲಿ ಇದು ಮಾಡಿದ್ದು. ಮತ್ತೆ ಇದರ ನಡುವಲ್ಲಿ ಸ್ವಲ್ಪ ನಮ್ಗೆ ಮನೆ ಖರ್ಚಿಗೆ ಬೇಕು ಇರ್ಲಿ ಅಂತ ಬಳ್ಳಿ ಗೆಣಸು ನೆಟ್ಟಿದೀವಿ ಇಲ್ಲಿ, ಅಲ್ಲಿ, ಮತ್ತೆ ಆ ಕಡೆ ಎಂಡ್ ಪಾಯಿಂಟ್ ಅಲ್ಲೂ ಇದೆ.
ಹಾ ಹಾ ನಿಮ್ಗೆ ಹಾ
ಇದು 25 ಅಡಿ ಆಳ ಇದೆ ಈಗ, 24 ಅಡಿ ಇದರಲ್ಲಿ.
ಹಾ ಹಾ 24 ಅಡಿ ಇದೆಯಲ್ಲ.
ಹೌದು, ಆಳ ಇದೆ. ಇದರಲ್ಲಿ ನಾವು ಇದು ಸ್ನೇಕ್ ಹೆಡ್ ಮುರಾಲ್ ಫಿಶ್ ಅಂತಾರೆ, ಅದು ಬಿಟ್ಟಿದೀವಿ.
ಹಾ ಹಾ
ಅದರ ಮರಿಗಳಿದೆ, ಸ್ವಲ್ಪ ಡೀಪಲ್ಲಿ ಇದೆ. ಫುಡ್ ಹಾಕುವಾಗ ಮೇಲೆ ಬರುತ್ತೆ.
ಹಾ
ಮುರಾಲ್ ಅಂದ್ರೆ ಮಡಂಜಿ, ಮಡಂಜಿ ಮೀನು.
ಹೌದು. ಓ, ಇಲ್ಲಿ ಇದೆ ಅಲ್ಲ ನೋಡಿ, ಇಲ್ಲಿ ಕಾಣ್ತದೆ ಒರಿಜಿನಲ್.
ಹಾ, ಅಲ್ಲಿದೆ, ಅಲ್ಲಿದೆ, ಅಲ್ಲೊಂದಿದೆ.
ಎಷ್ಟು ಮರಿ ಹಾಕಿದ್ದೀರಿ?
ನಾನು 50 ಮರಿ ಹಾಕಿದ್ದೆ.
ಹಾ
ಎಲ್ಲ ಕ್ಲೀನ್ ಮಾಡಿದ್ ನಾವು, ಎಕ್ಕಕ್ಕೆಲ್ಲ ಈಸಿ ಆಗುತ್ತೆ, ಯಾವ್ದು ಮಿಸ್ ಆಗಲ್ಲ ಅಂತ.
ಹಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದೀರಿ ತೋಟವನ್ನು.
ಹೌದು.
ಹಾ, ಇದು ನೀವು ಕೊಯ್ಲು ಮಾಡಿ ಮನೆಗೆ ಕೊಂಡೋಗ್ಲಿಕ್ಕೆ ರೆಡಿ ಮಾಡಿದ್ದೀರಿ ಅಲ್ವಾ?
ಹಾ, ಮನೆಗೆ ಇನ್ನು ಸಾಗಿಸ್ಬೇಕು. ಈ ಬ್ಲಾಕಿಗೆ ನಮ್ಗೆ ಏನಂದ್ರೆ ಇದು ರೋಡಿದ ವ್ಯವಸ್ಥೆ ಇದೆ, ಅಲ್ಲಿಂದ ಬರುತ್ತೆ, ಓಮ್ನಿಯಲ್ಲೇ ಸಾಗಿಸೋದು.
ಹಾ ಹಾ ಹಾ
ಒಂದ್ 2 ಟ್ರಿಪ್ ಇರ್ಬೋದು, ಇನ್ನು ಎಕ್ಕಕ್ಕಿದೆ ಅಲ್ಲ, ಅದೆಲ್ಲ ಸೇರಿಸಿ ಓಮ್ನಿಯಲ್ಲೇ ಕೊಂಡೋಗೋದು.
ಹಾ ಅಲ್ವಾ?
ಇವಾಗೆಲ್ಲ ಲೇಬರ್ದೆಲ್ಲ ಸಮಸ್ಯೆ ಅಲ್ಲ ಸರ್.
ಹೌದು.
ನಮ್ದು ಈ ಬ್ಲಾಕ್ ಅಲ್ಲಿ ಒಂದು 700 ಗಿಡ ಇದೆ, ದೊಡ್ಡ ಮರ.
ಹ್ಮ್ ಹ್ಮ್
ಸೊ ನಾವು ಮೇಂಟೆನೆನ್ಸ್ ಅಂದ್ರೆ ವರ್ಷಕ್ಕೆ 2 ಸಲ ಗೊಬ್ಬರ ಕೊಡ್ತೀವಿ.
ಹ್ಮ್
ಯೂರಿಯಾ ರಾಕ್ ಪೊಟ್ಯಾಶ್ ಮಿಕ್ಸ್ ಮಾಡಿ ಮಣ್ಣು ಪರೀಕ್ಷೆ ಮಾಡ್ತೀವಿ.
ಹ್ಮ್
ಮಣ್ಣು ಪರೀಕ್ಷೆದ ಬೇಸಿಸ್ ಅಲ್ಲಿ ಕೊಡ್ತೀವಿ.
ಹ್ಮ್
ಈ ಸರ್ತಿ ಮಣ್ಣು ಪರೀಕ್ಷೆ ಮಾಡುವಾಗ ನಮ್ಗೆ ಏನನ್ಸುತ್ತೆ ಅಂದ್ರೆ, ಈ ಸರ್ತಿ ತುಂಬಾ ಮಳೆ ಜಾಸ್ತಿ, ಮಳೆ ಜಾಸ್ತಿ ಬಂದು ಮಣ್ಣು ಸ್ವಲ್ಪ ಇದು ಆಗಿತ್ತು, ಅಸಿಡಿಕ್ ಆಗಿತ್ತು.
ಹ್ಮ್ ಹ್ಮ್
ಅದನ್ನು ಬ್ಯಾಲೆನ್ಸ್ ಮಾಡಕ್ಕೆ ಸುಣ್ಣ ಹಾಕಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಸೊ ಸುಣ್ಣ ಹಾಕಿದ್ವಿ. ಸುಣ್ಣ ಹಾಕಿದ್ಮೇಲೆ ಯೂರಿಯಾ ರಾಕ್ ಪೊಟ್ಯಾಶ್ ಒಂದು 400 ಗ್ರಾಮ್ ಪ್ರತಿ ಗಿಡಕ್ಕೆ ಕೊಟ್ವಿ ಮಿಕ್ಸ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಅದು ನಾವು ನವೆಂಬರ್ ಅಲ್ಲಿ ಕೊಟ್ವಿ. ಮತ್ತೆ ಮೇ ಅಲ್ಲಿ ಮತ್ತೆ ಕೊಡ್ತೀವಿ.
ಹ್ಮ್
ಮಳೆ ಒಂದೆರಡು ಮಳೆ ಬಿದ್ದ ಮೇಲೆ ಪ್ರೀ ಮಾನ್ಸೂನ್ ಮತ್ತೆ 2 ಸಲ ನಾವು ಸ್ಪ್ಲಿಟ್ ಡೋಸ್ ಅಲ್ಲಿ ಗೊಬ್ಬರ ಕೊಡ್ತೀವಿ.
ಹ್ಮ್ ಹ್ಮ್
ಅದು ಕೆಮಿಕಲ್ ಗೊಬ್ಬರ ಆಯ್ತು. ಮತ್ತೆ ಇದಕ್ಕೆ ಬುಡ ಬಿಡಿಸಿ ಒಂದ್ ಸೋಗೆಲ್ಲ ಅಲ್ಲೇ ಕೊಚ್ಚಿ ಹಾಕಿ ಒಂದ್ ಬಟ್ಟೆ ಹಟ್ಟಿ ಗೊಬ್ಬರ ಮತ್ತೆ 5 ಬುಟ್ಟಿ ಮಣ್ಣು ಹಾಕಿದೀವಿ.
ಹ್ಮ್ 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 ಹ್ಮ್
ಮಣ್ಣು ಪ್ರತಿ ವರ್ಷ ಹಾಕಲ್ಲ, ಒಂದು 3-4 ವರ್ಷಕ್ಕೊಮ್ಮೆ ಮಣ್ಣು ಹಾಕೋದ್ ಕೆಲಸ ಮಾಡ್ತೀವಿ.
ಹ್ಮ್
ಒಳ್ಳೆ ಮಣ್ಣು ಸಿಕ್ತು ನಮ್ಗೆ ಈ ಸರ್ತಿ. ಮಣ್ಣು ನೋಡಿ ಎಷ್ಟು ಕ್ವಾಲಿಟಿ ಇದೆ ಅಂತ.
ಹೌದು. ಹ್ಮ್ ಹ್ಮ್ ಹ್ಮ್
ಈ ತರ ಮಣ್ಣು ಸಿಗೋದೇ ರೇರು. ಒಳ್ಳೆ ಮಣ್ಣು ಸಿಕ್ಕಿದ್ದಕ್ಕೆ ಈ ಸರ್ತಿ ಹಾಕಿದೀವಿ. ಲಾಸ್ಟ್ ಟೈಮು ಅಲ್ಲಿ ಮೇಲಿನ ಬ್ಲಾಕಿಗೆ ಹಾಕಿದ್ವಿ.
ಹ್ಮ್
ಸೊ ಎಲ್ಲಾ ಗಿಡಕ್ಕೆ ಒಮ್ಮೆ ಒಂದೇ ವರ್ಷ ಹಾಕಕ್ ಕಷ್ಟ ಆಗುತ್ತೆ.
ಹ್ಮ್
ಅದಕ್ಕೆ ಒಂದೊಂದು ಬ್ಲಾಕ್ ಸ್ಪ್ಲಿಟ್ ಮಾಡಿ 800 ಗಿಡ 700 ಗಿಡ ಆ ತರ ಸ್ಪ್ಲಿಟ್ ಮಾಡಿ ಹಾಕೋದು.
ಎಷ್ಟು ನಿಮ್ಗೆ ಅಡಿಕೆ ಮರ ಉಂಟು?
ಅಡಿಕೆ ನಮ್ಗೆ ಟೋಟಲ್ 3000 ಅಡಿಕೆ ಮರ ಉಂಟು.
ಹ್ಮ್
ಅದರಲ್ಲಿ 2500 ಫಸಲು ಕೊಡೋದು.
ಹ್ಮ್
ಒಂದು 500 ಗಿಡ ಸಣ್ಣದು, 2 ವರ್ಷ ಆಯ್ತು ಅಷ್ಟೇ ಅದಕ್ಕೆ.
ಹ್ಮ್ ನಿಮ್ಗೆ ರಬ್ಬರ್ ಎಷ್ಟು ಉಂಟು?
ರಬ್ಬರ್ ನಮ್ಗೆ ರಬ್ಬರ್ ಕೂಡ 3000 ಇರೋದು. ಟ್ಯಾಪಿಂಗ್ ಇರೋದು 2900.
ಹಾ ಹಾ ಹಾ
100 ಗಿಡ ಸಣ್ಣದಲ್ಲಿ ಕೆಲವು ಸತ್ತಿದೆ, ಇಲ್ಲ ಕಟ್ಟಾಗಿ ಗಾಳಿಗೆಲ್ಲ ಬಿದ್ದು ಟ್ಯಾಪಿಂಗ್ ಸಿಗೋದು ಈಗ ಲೆಕ್ಕ ಸಿಗೋದು 2900.
ನಿಮ್ಗೆ ಕಾಳುಮೆಣಸು ಎಷ್ಟು ಬುಡ ಇದೆ ಕಾಳುಮೆಣಸು?
ಕಾಳು ಮೆಣಸು ಒಂದು 300 ಬುಡ ಇರ್ಬೋದು. ಲಾಸ್ಟ್ ಟೈಮ್ ಒಳ್ಳೆ ಇಳಿತ್ತು ಕಾಳು ಮೆಣಸು, ಒಣ 3 ಕ್ವಿಂಟಲ್ ಸಿಕ್ಕಿತ್ತು. ಈ ಸರ್ತಿ ಒಂದು 2.5 ಕ್ವಿಂಟಲ್ ಒಣ ಸಿಗ್ಬೋದು.
ಸ್ವಲ್ಪ ಮಳೆ ಜಾಸ್ತಿ ಆಗಿ ಸ್ವಲ್ಪ
ಕೆಲವೊಂದು ಬಳ್ಳಿ ನೋಡಿ ಅದೆಲ್ಲ ಸ್ವಲ್ಪ ಇದಾಯ್ತು, ವಿಲ್ಟ್ ಬಂದು ಸತ್ತೋಯ್ತು.
ಮಾವು ಉಂಟು, ಚಿಕ್ಕು ಉಂಟು ನೋಡಿ ಇಲ್ಲಿ.
ಮತ್ತೆ ಆ ಕಡೆ ಇದೆ ರಂಬುಟಾನು, ಅಂದ್ರೆ ಒಂದು ಬ್ಲಾಕ್ ಫ್ರೂಟ್ಸ್ ಅಂತ ಇಟ್ಟಿದ್ದೀನಿ. ಎರಡು ರಂಬುಟಾನ್ ಗಿಡ, ಮತ್ತೆ ಒಂದು ಡ್ರ್ಯಾಗನ್ ಫ್ರೂಟ್, ಮಿರಾಕಲ್ ಫ್ರೂಟ್ ಇದೆ ಎರಡು ಗಿಡ, ಮತ್ತೆ ಮಾವು. ಈಗ ಈ ಸರ್ತಿ ನಾನು ಮಳೆದ್ದು ರೈನ್ ಗೇಜ್ ಇಟ್ಟಿದ್ದೀನಿ, ಅಲ್ಲಿ ಮನೆ ಮುಂದೆ ಇದೆ. ಕ್ಯಾಲ್ಕುಲೇಟ್ ಮಾಡಿದೆ, ನಮ್ಗೆ ನಮ್ಮ ನಡ ಗ್ರಾಮಕ್ಕೆ 5300 mm ಆನ್ಯುವಲ್ ರೈನ್ಫಾಲ್ ಆಗಿದೆ 2025 ಇಯರ್ ಅಲ್ಲಿ, ಮೇ ಇಂದ ಸ್ಟಾರ್ಟ್ ಮಾಡಿ, ಮೇ ಇಂದ ಅಲ್ಲ, ಜನವರಿಯಿಂದ ಸ್ಟಾರ್ಟ್ ಮಾಡಿ. ಆದ್ರೆ ಮೇ ಅಲ್ಲಿ ಸಿಕ್ಕಾಪಟ್ಟೆ ಮಳೆ, ಮೇ ಇಂದ ಮೇ, ಜೂನ್, ಜುಲೈ 3 ತಿಂಗಳು ಹೆವಿ ಮಳೆ ಆಗಿದೆ ಇಲ್ಲಿ. ಸೊ ಪ್ರತಿ 1000 mm ರೈನ್ ಇಲ್ಲ 30 ದಿನ ಅಷ್ಟಾಗುವಾಗ ನಾವು ಸ್ಪ್ರೇ ಮಾಡ್ಲೇಬೇಕು. ಅವ್ರಿಗೆ ಏಜ್ 93 ಇಯರ್ಸ್ ಆದ್ರೂ ಅವರಿಗೆ ಕೆಲಸದಲ್ಲಿ ತುಂಬಾ ಹುಮ್ಮಸ್ಸಿದೆ. ಬೆಳಿಗ್ಗೆ ಎದ್ದೇ ಎರಡು ಕಟ್ಟ ಹುಲ್ಲು ತೆಗಿತಾರೆ ಅವರು ದನಕ್ಕೋಸ್ಕರ ಅಂತ. ಡೈಲಿ ಡೈಲಿ ಕೆಲಸ ಮಾಡ್ತಾರೆ ಇದೊಂದು. ಮಧ್ಯಾಹ್ನ ನಂತರ ಸ್ವಲ್ಪ ರೆಸ್ಟ್ ಮಾಡ್ತಾರೆ, ಪೂಜೆಗೆ ಹೋಗ್ತಾರೆ. ಸೊ ನಮ್ದು ಅದೇ ಏನಂದ್ರೆ ತೋಟದ ಮೇಂಟೆನೆನ್ಸ್ ಮೇಜರ್ ಆಗಿ ನಾವು ಮನೆಯವರೇ ಮಾಡೋದು. ಯಾವಾಗ ಕೆಲಸ ಇದೆ.
ನೋಡಿ, ಇಷ್ಟು ಹುಲ್ಲು ಈಗ ತೆಗೆದಿದ್ದಾರೆ ಅವರು.
ಆವಾಗ ಮಾತ್ರ. ಹೌದೌದು.
ನೋಡಿ.
ಇನ್ನೊಂದು ಒಂದು ತಾಸು ತೆಗಿತಾರೆ ಇಲ್ಲೆಲ್ಲ. ಸೊ ಈ ತೋಟ ಎಲ್ಲ ಅವರೇ ಕ್ಲೀನ್ ಮಾಡಿದ ಆ ಕಡೆ ಎಲ್ಲ.
ಅಜ್ಜಿ.
ಆ ಕಡೆ ಮಾತ್ರ ನಾವು ಮಿಷಿನ್ ಓಡಿಸಿದ್ದು.
ಅಜ್ಜಿ, ಎಂಚಲ್ಲಾರೆ? ಹುಷಾರ್ಲಾರಾ? ಕಾಂಡೆ ಬೇಗ ಹೊತ್ತು ಪಜಿರ್ ಪೆರೆಪುಣೆ ಅದ. ಈರಾಗ ಏತ್ ಪ್ರಾಯ?
93.
93. ಅದೇ 93. ದೇವರ ಈರೆಗ್ ಆರೋಗ್ಯ ಪೂರ ಕೊರಾಡ್ ಬುಕ ಇಂಚ ಬೇಲೆ ಮಲ್ಪುನ ತೂನಗ ಜವನೇರ್ ಬುಕ್ಕ ಜವನ್ದಿ ಪೊಂಜನಕ್ಲು ಪೊಣ್ಣುಲು ಪೂರ ಚೂರು ನಾಚಿಗೆ ಆವು. ದಾಯೆ ಗೊತ್ತುಂಡ, ಈ ಸೋಗುದ ಒಂಜಿ ಪಜಿರ್ದ ಬೇಲೆ ಈರ್ ಮಲ್ಪುದಾರ್ ಕಾಂಡೆ ಬರ್ತದೆ.
ಇತ್ತೆ ಮಲ್ಪುನ ಒಂತೆ ಜೋಕ್ ಸುಖ ಆಪುಂಡು.
ಹಿರಿಯ ಜೀವ, 93 ವರ್ಷ ಅವರಿಗೆ ವಯಸ್ಸಾಗಿದೆ ನೋಡಿ. ಅವರು ಸಹ ಈಗ ಇಷ್ಟು ಒಂದು ಹುಮ್ಮಸ್ಸಿನಿಂದ ಒಂದು ಹುಲ್ಲನ್ನು ತೆಗಿತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಗಂಜಿ ಮತ್ತು ಚಟ್ನಿ ಅಥವಾ ಉಪ್ಪಿನಕಾಯಿಯಲ್ಲಿ ಆ ಕಾಲದಲ್ಲಿ ಊಟ ಮಾಡಿ ಪಿಜ್ಜಾ ಬರ್ಗರ್ ತಿನ್ನದಂತಹ ಈ ದೇಹ. ಆದ್ದರಿಂದ ಇನ್ನಾದರೂ ಸ್ವಲ್ಪ ನಾವು ಶ್ರಮ ಪಟ್ಟರೆ 93 ಅಲ್ಲ, 100 ವರ್ಷ ಸಹ ದಾಟಬಹುದು ನಮಗೆ. ಇಲ್ಲಾದ್ರೆ 50 ವರ್ಷಕ್ಕೆ ನಾವು ಶಿವನ ಪಾದ ಸೇರುವಂತದ್ದು ಗ್ಯಾರಂಟಿ. ಆದ್ದರಿಂದ ಇವರು ನಿಮ್ಗೆ ನಾನು ಎಕ್ಸಾಂಪಲ್ ಆಗಿ
100 ವರ್ಷ ಬರಬೇಕು ಅಂದ್ರೆ ಎಲ್ಲರೂ ಹೇಳಿದ ಹಾಗೆ.
ಎನಿವೆ ನೋಡಿ.
ಮತ್ತೆ ಇದರ ಹುಲ್ಲಿನ ಜೊತೆ ಮನೆಯಲ್ಲೂ ಹೆಲ್ಪ್ ಮಾಡ್ತಾರೆ ತಾಯಿಗೆಲ್ಲ. ಈ ತರಕಾರಿ ಕಟ್ ಮಾಡಿ ಕೊಡೋದು, ಏನೆಲ್ಲ ನೀರುಳ್ಳಿ ಎಲ್ಲ ಹಚ್ಚೋದು ಎಲ್ಲ ಅದು ಮಾಡ್ತಾರೆ ಅವರು.
ಅಜ್ಜಿ ಬರ್ಬೇಕಲ್ಲ. ನೋಡಿ ವೀಕ್ಷಕರೇ, ಅವರ ಮನೆ ನಿಮಗೆ ತೋರಿಸ್ತಾ ಇದ್ದೇನೆ.
ಈ ಬ್ಲಾಕ್ ಅಲ್ಲಿ ಹಳೇದು ರಬ್ಬರ್ ಇತ್ತು ಆಕ್ಚುಲಿ. ಅದು ರಬ್ಬರ್ ಅಂದ್ರೆ ಏಜ್ ಆಗಿತ್ತು. ಏಜ್ ಆದ್ಮೇಲೆ ಅದು ಟ್ಯಾಪಿಂಗ್ ಎಲ್ಲ ಮುಗ್ದು ಹಾಲೆಲ್ಲ ಬರೋದು ಸ್ಟಾಪ್ ಆಗಿತ್ತು.
ಹಾಲೆಲ್ಲ
ಅದನ್ನು ಕಡ್ದು ಇದ್ರಲ್ಲಿ ಒಂದು 450 ಮಂಗಳ ಗಿಡ ಹಾಕಿದ್ವಿ, ಟ್ರೆಂಚ್ ಮಾಡಿ ಹಾಕಿದ್ವಿ ನೋಡೋಣ ಅಂತ. ಅಂದ್ರೆ ಸ್ವಲ್ಪ ಗುಡ್ಡೆ ಪ್ರದೇಶ, ಚೆನ್ನಾಗ್ ಬಂದಿದೆ. 2 ವರ್ಷ ಆಯ್ತಷ್ಟೇ, ಮೊನ್ನೆ ಅಕ್ಟೋಬರಿಗೆ ಚೆನ್ನಾಗ್ ಬಂದಿದೆ. ಒಂದು ಕೆಲವು ಕುಂಟಿ ಸಿರಿ ಎಲ್ಲ ಇದೆ ನಡುವಲ್ಲೆಲ್ಲ, ಬಟ್ ಓವರ್ ಆಲ್ ಪರವಾಗಿಲ್ಲ, 80% ಚೆನ್ನಾಗಿ ಬಂದಿದೆ.
ಎಷ್ಟು 2 ವರ್ಷ ತೆಗೆದು ಹೋದ್ರು ಅಷ್ಟೇ ಅಲ್ವಾ?
ತೆಗೆದು ಹೋದ್ರ ಆ ಕಡೆ. ಹೌದು,
ಚೆನ್ನಾಗಿ.
ಇದು ರಬ್ಬರ್ ಇದು ಶೀಟ್ ಮಾಡುವ ಮಿಷಿನ್ಸ್. ನಾವು ಅದೇ ಹಾಲೆಲ್ಲ ಹಾಕಿ ಅಲ್ಲಿ ಡಿಶ್ ಅಲ್ಲಿ ರೆಡಿ ಮಾಡ್ತಾರೆ. ಈಗ ಇನ್ನು ಕಲೆಕ್ಟ್ ಮಾಡಿ ಬರ್ಬೇಕಷ್ಟೇ. ಸೊ ಈ 2.25 ಲೀಟರ್ ಹಾಲು ಹಾಕಿ ಸ್ವಲ್ಪ ನೀರ್ ಹಾಕಿ ಆಸಿಡ್ ಎಲ್ಲ ಏನ್ ಹಾಕ್ಬೇಕು ಅದು ಹಾಕಿ ಶೀಟ್ ರೆಡಿ ಆಗುತ್ತೆ. ನೆಕ್ಸ್ಟ್
ಎಲ್ಲ ಇದು ಕರೆಂಟ್ ಅಲ್ಲಿ ಇದು ಆಗುದಲ್ವಾ?
ಹೌದೌದು, ಮೋಟರ್ ಇಟ್ಟಿದ್ದೀವಿ, ಅದು ಬೆಲ್ಟ್ ಇದೆ, ಮೋಟರ್ ಇಲ್ಲ ಇಲ್ಲ ಇಲ್ಲ, ಕರೆಂಟ್ ಅಲ್ಲಿ.
ವಿದ್ಯುತ್. ಕೈಯಲ್ಲಿ ಇದು ಮಾಡುವಂಥದ್ದು ಏನಿಲ್ಲ.
ಕೈಯಲ್ಲಿ ಅಂದ್ರೆ ತುಂಬಾ ಶೀಟ್ ಆಗುತ್ತೆ. ಅಂದ್ರೆ ಇವಾಗ ಸ್ವಲ್ಪ ಕಮ್ಮಿ ಆಯ್ತು, ಸೆಕೆ ಸ್ಟಾರ್ಟ್ ಆಯ್ತು. ಚಳಿಗಾಲದಲ್ಲೆಲ್ಲ ದಿನಕ್ಕೆ 150 ಶೀಟ್ ಎಲ್ಲ ಆಗುತ್ತೆ.
ನೋಡಿ, ಫಸ್ಟ್ ಅದರಲ್ಲಿ ಅದಕ್ಕೆ ಆಸಿಡ್ ಹಾಲೆಲ್ಲ ಹಾಕಿ ಫಸ್ಟ್ ಇದಕ್ಕೆ ನೀವು ಕೊಡುದಾ?
ಹೌದೌದು, ಫಸ್ಟ್ ಈ ಟ್ರೇ ಅಲ್ಲಿ ಆಸಿಡ್ ಹಾಲೆಲ್ಲ ಹಾಕಿ ಈ ಟ್ರೇ ಅಲ್ಲಿ ಇಡ್ತಾರೆ ಅಲ್ಲಿ. ಅದು ಇಟ್ಟು ಮರುದಿವಸ ಬೆಳಿಗ್ಗೆ ಮಾಡ್ತಾರೆ, ಕೆಲವೊಮ್ಮೆ ಅದೇ ದಿವಸ ಸಂಜೆ ಮಾಡ್ತಾರೆ.
ಮರು ದಿವಸ ಗಟ್ಟೆ ಗಟ್ಟೆ ಅದು. ಅಲ್ಲ, ಫಸ್ಟ್ ಇದಕ್ಕೆ ಕೊಡುದಲ್ವಾ?
ಫಸ್ಟ್ ಈ ಮಿಷಿನ್ ಕೊಡೋದು, ಈ ಮಿಷಿನ್ಗೆ.
ಅದೆಲ್ಲ ಅದರ ನೀರೆಲ್ಲ ಹೋಗಿ ಕ್ಲೀನ್ ಆಗ್ತದೆ.
ಹೌದು, ಆಮೇಲೆ ಹಚ್ಚಿ ಬರೋ ಎಂಡ್ ಪ್ರಾಡಕ್ಟ್ ಅಂದ್ರೆ ಸೀಟ್ ಆಗಿದ್ದು, ಇದು ಇನ್ನು ಡ್ರೈ ಆಗ್ಬೇಕು.
ಹ್ಮ್ ಹ್ಮ್
ಇದು ನಾವು ಒಂದು ಬಿಸಿಲು ಇಲ್ಲಿ ಇಟ್ಟು ಮತ್ತೆ ಸ್ಮೋಕ್ ಹೌಸ್ಗೆ ಹಾಕ್ತಿವಿ.
ಹ್ಮ್ ಹ್ಮ್
ಅದೊಂದು ಸೀಟ್ ಆಟ ಹಾಕಿ ಆಮೇಲೆ ಲಾಸ್ಟ್ ಇದು ಫೈನಲ್ ಪ್ರಾಡಕ್ಟ್. ಈ ತರ ಸೀಟ್ ರೆಡಿ ಆಗುತ್ತೆ.
ಇದು ಕ್ವಾಲಿಟಿ ಸೀಟ್ ಅಲ್ವಾ?
ಇದೆ. ಹೌದೌದು, ಈ ಸೀಟನ್ನು ನಾವು ಮಾರ್ಕೆಟ್ಗೆ ಹಾಕೋದು, ಸೇಲ್ ಮಾಡೋದು.
ಮಾರ್ಕೆಟ್ ಎಷ್ಟು ಸಿಗ್ತದೆ ಈಗ ಈ ಸೀಟಿಗೆ ಕೆಜಿಗೆ ಇಂಥದ್ದು?
ಈ ಶೀಟಿಗೆ ಇವಾಗ ರೇಟ್ ಸ್ವಲ್ಪ ಜಾಸ್ತಿ ಆಗಿದೆ, 201 ರೂಪಾಯಿ ಇದೆ. ನೆನ್ನೆ ಸ್ವಲ್ಪ ಕಮ್ಮಿ.
ಇನ್ನು ನಿಮ್ಗೆ ಒಂದು ದಿವಸಕ್ಕೆ ಎಷ್ಟು ಸೀಟ್ ಸಿಗ್ತದೆ?
ಇವಾಗ ಒಂದು 90, 95 ಆ ತರ ಶೀಟ್ ಸಿಗುತ್ತೆ. ಒಳ್ಳೆ ಚಳಿ ಇದ್ದಾಗ ಡಿಸೆಂಬರ್ 130, 150 ಆ ತರ ಶೀಟು ಬಂದಿದೆ.
ದಿವಸಕ್ಕೆ.
ಇದು ಸ್ಮೋಕ್ ಹೌಸ್. ಅಂದ್ರೆ ಎಲ್ಲ ಬಿಸಿಲಿಗೆ ಹಾಕಿ ಒಣಗಿಸಕ್ಕೆ ಕಷ್ಟ. ಸ್ಮೋಕ್ ಹೌಸ್ ಅಲ್ಲಿ ಹಾಕಿದ್ರೆ ಒಂದು 2-3 ದಿನದಲ್ಲಿ ಒಳ್ಳೆ ಡ್ರೈ ಆಗುತ್ತೆ. ಆ ಕಡೆ ಸ್ಮೋಕ್ ಹಾಕ್ತಿವಿ, ತೆಂಗಿನ ಚಿಪ್ಪೆಲ್ಲ ಹಾಕಿ ಸ್ಮೋಕ್ ಹಾಕ್ತಿವಿ. ಮತ್ತೆ 2 ದಿವಸ ಇಡ್ತೀವಿ.
ಒಂದು ದಿವಸ ಇದರಲ್ಲಿ ಇಡ್ತೀರಾ, 2 ದಿವಸ ಅಲ್ವಾ?
ಮೂರು ದನ ಇದೆ. ಮೊದಲು ತುಂಬಾ ದನ ಇತ್ತು, ಡೈರಿ ಮಾಡ್ಕೊಂಡು ಬಂದು ಮಾಡ್ತಿದ್ದೆ ನಾನು. ಈಗ ಜನಗಳ ಅಭಾವದಿಂದ ಮತ್ತು ಲೇಬರ್ ಅಭಾವ ಮತ್ತು ನನಗೂ ವಯಸ್ಸಾಯಿತು, ಅದಕ್ಕೋಸ್ಕರ ನಾನು ಮೂರು ದನವನ್ನು ಇಟ್ಕೊಂಡಿದ್ದೀನಿ ಸಾಕಂತೇಳಿ.
ಅಲ್ವಾ?
ಸ್ವಲ್ಪ ಮನೆ ಖರ್ಚಿಗೆ ಮತ್ತು ಅದರ ಖರ್ಚಿಗೂ ಆಗ್ತದೆ.
ಮಾಡಿದ್ದು ಡ್ರೈಯಿಂಗ್ ಯಾರ್ಡ್ಗೆ ಹಾಕಿದ್ವಿ. ಇನ್ನೂ ಒಂದು ಬಿಸಿಲು ಇಲ್ಲ 2 ಬಿಸಿಲು ಒಣಗಬೇಕು. ಇದು ಕಂಪ್ಲೀಟ್ ಒಣಗಿಲ್ಲ, ಸ್ವಲ್ಪ ಒಣಗಿದ್ದಲ್ಲಿ ಇಟ್ಟಿದ್ವಿ ಗೋಣಿಯಲ್ಲಿ. ಸೊ ಮತ್ತೆ ಅಡಿಕೆ ಒಣಗಕ್ಕೆ ಸೆಕೆಂಡ್ ಹಾರ್ವೆಸ್ಟ್ ಇದ್ದು ಅಡಿಕೆ ಇಲ್ಲಿ ಇದೆ, ಮತ್ತೆ ಅಲ್ಲಿ ಒಂದು ರಾಶಿ ಇದೆ, ಮತ್ತೆ ಸೋಲಾರ್ ಅಲ್ಲಿ ಹಾಕಿದೀವಿ. ಇದು ಇವಾಗ ರೀಸೆಂಟ್ ಕೊಯ್ಲು, ಇನ್ನು ಸ್ವಲ್ಪ ತರಕ್ಕಿದೆ, ಅಲ್ಲಿ ಎಕ್ಲಿಕ್ಕೆ ಬಾಕಿ ಇದೆ. ಇಲ್ಲಿ ಇದೆ, ಮತ್ತೆ ಸ್ವಲ್ಪ ಮೇಲೆ ಇದೆ.
ಇದು ಗೊನೆ, ನೀವು ಗೊನೆ ಇಡ್ತೀರಾ ಅಥವಾ ಹೊಡಿತೀರಾ ಅದು?
ಇಲ್ಲ ಇಲ್ಲ, ಅದು ಹೊಡಿತೀವಿ ನಾವು.
ಹಾ.
ಅದು ಈಗ ಮೊನ್ನೆ ತಂದಿದೆ ಅಷ್ಟೇ, ಇನ್ನು ಸ್ವಲ್ಪ ತರಕ್ ಬಾಕಿ ಇದೆ, ಎಲ್ಲ ಆದ್ಮೇಲೆ ಒಟ್ಟಿಗೆ ಹೊಡಿಯೋಣ ಅಂತ.
ಹಾ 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 ಹಾ
ಇದು ಸೋಲಾರ್ ಪಾಲಿ ಹೌಸ್.
ಹಾ ಹಾ.
ಮಳೆಗಾಲದಲ್ಲೆಲ್ಲ ಅಡಿಗೆ ಒಣಗಿಸಕ್ಕೆ ಸೂಪರ್ ಆಗುತ್ತೆ.
ದೊಡ್ಡ ಉಂಟಲ್ಲ?
ಹೌದೌದು, ಇದು 800 ಸ್ಕ್ವೇರ್ ಫೀಟ್ ಇದೆ.
ಹಾ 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 ಹಾ. ಹಾ.
ನಾನು ಆವಾಗ ಹೇಳಿದ್ದು ಇದು ರೈನ್ ಗೇಜ್ ಅಂತ ಇದೆ.
ಹಾ.
ಇದರಲ್ಲಿ ಮಳೆ ನೀರು ಇದಕ್ಕೆ ಬಿದ್ದು ಕಲೆಕ್ಟ್ ಆಗುತ್ತೆ, ಇದರೊಳಗೆ ಇರುತ್ತೆ.
ಹಾ.
ಬೆಳಿಗ್ಗೆ ಬಂದು ಪ್ರತಿದಿನ 8 ಗಂಟೆಗೆ ಬಂದು ನಾನು ಬೆಳಿಗ್ಗೆ ಬಂದು ಅದು ಮೆಜರರ್ ಇದೆ ಮನೆಯಲ್ಲಿದೆ, ಅದಕ್ಕೆ ಹಾಕಿ ಎಷ್ಟು ಇಂಚ್ ರೈನ್ ಆಗಿದೆ ಅಂತ ಹಾಕಿ ಬರ್ದಿಡ್ತೀನಿ ಒಂದು ಡೈರಿಯಲ್ಲಿ.
ಹಾ. ಹಾ.
ಡೈಲಿ ಒಂದು ವರ್ಷದ ರೆಕಾರ್ಡ್ ಇದೆ.
ಹಾ.
ಈ ಸರ್ತಿ ತೋಟಗಾರಿಕೆ ಇಲಾಖೆಯವರು ಬಂದು ಕೂಡ ನಂಗೆ ಅದು ಡೀಟೇಲ್ಸ್ ಕೇಳಿದ್ರು, ಎಷ್ಟು ಮಳೆ ಬಂತು ಡೀಟೇಲ್ಸ್ ಕೊಡು ಅಂತ. ಒಂದು ವರ್ಷದ ಕಳಿಸಿ ಕೊಟ್ಟಿದ್ದೆ ನಾನು ಅವರಿಗೆ.
ಹ್ಮ್.
ಸೊ ಮತ್ತೆ ಮಳೆ ಮಾಹಿತಿ ಅಂತ ಒಂದು ಗ್ರೂಪ್ ಇದೆ ವಾಟ್ಸ್ಆಪ್ ಅಲ್ಲಿ, ತುಂಬಾ ಜನ ಇದ್ದಾರೆ ಈ ನಮ್ಮ ಏರಿಯಾದವರು ಎಲ್ಲ, ದಕ್ಷಿಣ ಕನ್ನಡ ಬೇರೆ ಉಡುಪಿ ಎಲ್ಲ.
ಹಾ. ಹ್ಮ್. ಹ್ಮ್.
ಅವರೆಲ್ಲ ರೈನ್ ರೆಕಾರ್ಡ್ ಮಾಡ್ತಾರೆ, ಆ ಗ್ರೂಪಿಗೆ ಕಳಿಸ್ತಾರೆ.
ಅಲ್ಲ, ಇದು ಎಲ್ಲಿಂದ ನೀವು ಕಲೆಕ್ಟ್ ಮಾಡಿದ್ದು?
ಯಾವ ಏರಿಯಾದಲ್ಲಿ ಎಷ್ಟಾಗುತ್ತೆ ಅಂತ ಗೊತ್ತು. ಇದು ನಾನು ಮೂಡಿಗೆರೆಯಲ್ಲಿ ತಗೊಂಡೆ. ಅಂದ್ರೆ ಇದಕ್ಕೆ ಬಿಡ್ತೀವಿ, ಸ್ವಲ್ಪ ಪಾಮಾಜಿ ಬಂದಿದೆ ಈಗ.
ಹ್ಮ್. ಹಾ. ಹಾ.
ಇದು ಕುಡಿಯಕ್ಕೆ ಯೂಸ್ ಮಾಡ್ತೀವಿ, ಮತ್ತೆ ಪಂಪ್ ಇದೆ ನಮ್ಮ, ಇದು ಓವರ್ ಹೆಡ್ ಟ್ಯಾಂಕಿಗೆ ಇದೇ ನೀರು ಹೋಗುತ್ತೆ ಮನೆಗೆ.
ಹಾ. ಅದು ಬಾವಿದ್ದು ನೀರು ಒಳ್ಳೇದಲ್ವಾ?
ಹೌದೌದು. ಚರ್ಚಿದು ಒಂದ್ ಸೈಡ್ ನೀರು ಎರಡು ಬೋರ್ವೆಲ್ ಇದೆ, ಒಂದು ನಮ್ದು ಒಂದು ಚರ್ಚಿದು, ಎರಡಕ್ಕೂ ಜೊತೆಗೆ ಸೇರಿಸಿ ಫಿಲ್ಟರ್ ಹಾಕಿ ಮಳೆದ್ದು ಒಂದ್ ಸೈಡ್ ರೂಫಿದ್ ನೀರು ನಾವು ಬೋರ್ವೆಲ್ಗೆ ಬಿಡ್ತೀವಿ.
ಹಾ. ಹಾ. ಆ ಬೋರಿಗೆ ಹಾಕ್ತೀರಿ, ಮತ್ತೊಂದು ಇಲ್ಲಿ ಬಾವಿಗೆ ಕೊಡ್ತೀರಾ?
ಹೌದು, ಬಾವಿಗೆ ಈ ಮನೆದ್ದು ಹಾಕ್ತೀವಿ, ಮನೆದ್ದು ಹಾಕ್ತೀವಿ.
ಮನೆದೇ ಹಾಕ್ತೀರಲ್ಲ.
ನನ್ನ ಅಭಿಪ್ರಾಯ ಅದು ಒಳ್ಳೇದು.
ಹೌದು. ನೋಡಿ ವೀಕ್ಷಕರೇ, ಅವರ ಪ್ರಗತಿಪರ ಕೃಷಿಗೆ ಕೃಷಿ ಇಲಾಖೆಯವರು ಅವರಿಗೆ ಒಂದು ಪ್ರಶಸ್ತಿ ಪ್ರಮಾಣ ಪತ್ರವನ್ನು ನೀಡಿ ಗೌರವಿಸಿದ್ದಾರೆ. ನೋಡಿ, ಒಳ್ಳೆಯ ಕೃಷಿ ಮಾಡಿದ್ದಕ್ಕೆ ಕೃಷಿ ಇಲಾಖೆಯವರು ನೀಡಿದ್ದಾರೆ. ಅದು ಸಹ ಈ ವೀಕ್ಷಕರೇ, ಇವರ ಕೃಷಿ ಎಲ್ಲವೂ ನಮಗೆ ತೋರಿಸಿ ಅದರ ಮಾಹಿತಿ ಎಲ್ಲ ನಮಗೆ ನೀಡಿದರು. ಯಾಕಂತ ಹೇಳಿದ್ರೆ ಕೃಷಿಕರಾದವರು ಏನೆಲ್ಲ ಮಾಡಬೇಕು, ಹೇಗೆಲ್ಲ ಇರಬೇಕು ಎಲ್ಲವೂ ನಮಗೆ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ಪರವಾಗಿ ಸರ್, ನಿಮಗೆ ಮಾಹಿತಿ ಕೊಟ್ಟದ್ದಕ್ಕೆ, ನಮ್ಮ ಜೊತೆ ಇಷ್ಟೊತ್ತು ಸಮಯ ನೀಡಿದ್ದಕ್ಕೆ ನಿಮಗೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೇವೆ sir.
Thank you sir. Honey boxes ಇಟ್ಟಿದ್ದೀವಿ ನಾವು.
ಹಾ.
ಆಕ್ಚುಲಿ 25 ಬಾಕ್ಸಸ್ ಇದೆ.
ಹಾ.
ಇದು ಇದರದ್ದು 100% ಕೆಲಸ ನಮ್ಗೆ ಗೊತ್ತಿಲ್ಲ, ಆದ್ರೆ ಒಬ್ರು ಇಲ್ಲಿ ಮಲಯಾಳಿಸ್ ಇದ್ದಾರೆ, ಅವರು ಮೇಂಟೆನೆನ್ಸ್ ಎಲ್ಲ ಮಾಡ್ತಾರೆ.
ಹಾ. ಹಾ.
ಆಕ್ಚುಲಿ ಅವರು ಫಸ್ಟ್ ಗೆ ಇಟ್ಟಿದ್ದು, ಈಗ ಅವರಿಂದ 5 ಬಾಕ್ಸ್ ನಾನು ಪರ್ಚೇಸ್ ಮಾಡಿದ್ದೀನಿ.
ಹಾ. ಹಾ.
ಪರ್ಚೇಸ್ ಮಾಡಿ ಆ ಕಡೆ ಇಟ್ಟಿದ್ದು 5 ಬಾಕ್ಸ್, ಅದು ಎಕ್ಸ್ಕ್ಲೂಸಿವ್ಲಿ ನಮ್ಗೇನೆ ಮನೆಗೆ.
ಹಾ. ಹಾ.
ಮತ್ತೆ ಅವರೇ ಮೇಂಟೈನ್ ಮಾಡ್ತಾರೆ, ಸ್ವಲ್ಪ ಹೇಳ್ಕೊಡ್ತಾರೆ. ಸೊ ನಂದು ಮೇನ್ ಪರ್ಪಸ್ ಏನಂದ್ರೆ ಪಾಲಿನೇಷನ್.
ಹಾ.
ಸೊ ಇಂಡೈರೆಕ್ಟ್ ಬೆನಿಫಿಟ್ಸ್ ಏನಿದೆ ಅದು ಸಿಗ್ಲಿ ಅಂತ ನಾನು ಇಟ್ಟಿದ್ದು.
ಹಾ.
ಸೊ ಈಗ ಹನಿನೂ ಸಿಗುತ್ತೆ, ಪಾಲಿನೇಷನ್ ಆಗುತ್ತೆ.
ಅಲ್ವಾ?
ಸೊ ಪ್ರಕೃತಿಗೆ ಒಳ್ಳೇದು.
ಇದು ಅವರೇ ಬಂದು ಎಲ್ಲ ಇದು ಮಾಡಿದ, ಸೆಟ್ ಮಾಡಿದ?
ಹೌದು, ಸೆಟ್ ಮಾಡಿ ಅವರೇ ಕೊಟ್ಟಿದ್ದು.
ಇದು ಇಷ್ಟು ಹತ್ತಿರ ಹತ್ತಿರ ಇಟ್ಟರೆ ಏನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ಲ, ಅವರು ಒಂದು ವರ್ಷದಿಂದ ಮಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ ಮಾಡಿದ್ರು, ಈ ಸರ್ತಿನೂ ಮಾಡಿದ್ದಾರೆ.
ಹಾ. ಅವರಿಗೆ ಎಷ್ಟೆಲ್ಲ ಸಿಗ್ತದೆ ಒಂದು ಬಾಕ್ಸ್ ಅಲ್ಲಿ ಜೇನು?
ಅದು ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಒಂದು 15 ಕೆಜಿ ಆದ್ರೂ ಸಿಗ್ಬೋದು ವರ್ಷಕ್ಕೆ.
ಹಾ ಹಾ ಹಾ
ಅಂದ್ರೆ ನಾನು ನಮ್ಗೆ ಕೊಡಿ ಅಂತ ಆ ಕಡೆ ಇಟ್ಟಿದ್ದಾರೆ. ಅದ್ರ ದುಡ್ಡು ಕೊಟ್ಟಿದ್ದೀನಿ ನಾನು ಬಾಕ್ಸ್ ಇದ್ದು.
ಎಷ್ಟು ಕೊಟ್ಟಿದ್ದೀರಿ ಒಂದು ಬಾಕ್ಸ್ಗೆ?
ಒಂದ್ ಫ್ಯಾಮಿಲಿಗೆ ಹನಿ ಚೇಂಬರ್ ಎರಡು ಸೂಪರ್ ಮತ್ತೆ ಅದು ಫ್ಯಾಮಿಲಿ ಬೀಸ್ ಎಲ್ಲ ಸೇರಿಸಿ ಒಂದ್ ಬಾಕ್ಸಿಗೆ 2,500 ತಗೊಂಡ್ರು. ಆದ್ರೆ ಅಲ್ಲಿ ತನಕ ಅವರೇ ಮೇಂಟೈನ್ ಮಾಡ್ತಾ ಇದ್ದಾರೆ. ಮೊನ್ನೆ ಸ್ವಲ್ಪ ಹೇಳ್ಕೊಟ್ರು. ಈಗ ಸದ್ಯಕ್ಕೆ ನಾವೇ ಮೇಂಟೈನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅವರು ಡೈಲಿ ಬರ್ತಾರಾ ಇಲ್ಲಿಗೆ?
ಡೈಲಿ ಬರಲ್ಲ, ಒಂದು 8-9 ದಿನಕ್ಕೊಮ್ಮೆ ಬರ್ತಾರೆ.
ಇದು ಕೆಲಸ ಮಾಡ್ತಾ ಇರ್ತದೆ.
ಹೌದೌದು, ಇದು ಕೆಲಸ ಮಾಡ್ತಾ ಇರ್ತದೆ. ಈಗೆಲ್ಲ ಸೀಸನ್ ಅಲ್ಲ ಸರ್, ಎಲ್ಲ ಕಡೆ ಹೂವು ಎಲ್ಲ ಆಗಿದೆ.
ಹೌದು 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 ಹೌದು.
ಈಗ ಹನಿದ್ ಸೀಸನ್.
ಎಲ್ಲ ಮಕರಂದ ತಂದು ನೋಡಿ ಒಳಗೆ ಹೋಗ್ತಾ ಇದೆ.
ಹೌದೌದು.
ಮಾವಿಂದು ಒಂದು ಫ್ರೂಟ್ಸ್.
ಹಾ, ರಂಬುಟಾನ್, ಇದು ರಂಬುಟಾನ್ ಗಿಡ.
ರಂಬೂಟಾನ್ ಎಲ್ಲ ಇದೆ, ಹೌದು.
ಅಲ್ಲಿ ಸಪೋಟ ಗಿಡ ಇದೆ ಚಿಕ್ಕದು ಇನ್ನೊಂದು.
ಹಾ, ಹಾ, ಹಾ.
ಆ ಕಡೆ ಇದೆ. ಇಲ್ಲಿದ್ದು ಹುಲ್ಲು ತೆಗಿಲಿಲ್ಲ ನಾವು. ನಮ್ದ ಮನೇಲಿ ಮೂರ್ ದನ ಇದೆ, ಅದಕ್ಕೆ ಬೇಕು ಅಂತ. ಎಲ್ಲ ಮಿಷಿನ್ ಹೊಡೆದ್ರೆ ಕಷ್ಟ ಅಲ್ಲ.
ಹೌದು, ಹೌದು, ಹೌದು.
ಅದಕ್ಕೆ ಇಲ್ಲಿದ್ದು ಹುಲ್ಲು ತೆಗಿಲಿಲ್ಲ.
ಫ್ರೂಟ್ಸ್ ಇದ್ದು ಗಿಡ ಸಹ ಉಂಟಲ್ಲ ಅಲ್ಲಿ?
ಹೌದೌದು.